ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಮೂಗ್ತಿಹಳ್ಳಿ ಗ್ರಾಮದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಏತಕ್ಕಾಗಿ ವಯ ನಮಗೆ ನ್ಯಾಯ? ಬಡವರ ಪಾಲಿನ ಅನುದಾನವನ್ನು ಕೊಡದಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಪಾಲಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಅಕ್ರಮ ಸಕ್ರಮ ಯೋಜನೆಯನ್ನು ಬಂದ್ ಮಾಡಿರುವ ಸರ್ಕಾರಕ್ಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಬೆಲೆ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಆಯುಷ್ಮಾನ್ ಭಾರತವನ್ನು ಇಂಪ್ಲಿಮೆಂಟ್ ಮಾಡದಿರುವ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮೇಶ್ ಶೆಟ್ಟಿ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯವನ್ನು ಸಂಪೂರ್ಣ ದಿವಾಳಿಯಾಗಿ ಮಾಡಿದ್ದು, ಜನರಿಗೆ ಬೆಲೆ ಏರಿಕೆ ಬರೆ ಎಳೆದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಗ್ಯಾರಂಟಿಗಳ ಹೆಸರಿನಲ್ಲಿ ಮಹಿಳೆಯರಿಗೆ ಉಚಿತ ಭಾಗ್ಯಗಳನ್ನು ನೀಡಿ ಗಂಡಸರ ಜೇಬಿಗೆ ಕತ್ತರಿ ಹಾಕಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಎಚ್ಚರಿಕೆ ನೀಡಿದರು.
ಏನು ಈ ಸರ್ಕಾರ ಬಂದು ಎರಡು ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಅಭಿವೃದ್ಧಿಯಲ್ಲಿ ಜೀರೋ, ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಬಡವರ ಹಕ್ಕುಗಳನ್ನ ಕಿತ್ಕೊಳ್ತಾ ಇದೆ, ಬಡವರ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡ್ತಾ ಇದೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ, ರೋಡಿಂದಾಗಲಿ ಇನ್ನೊಂದಾಗಲಿ. ಜೊತೆಗೆ ಈ ಬಸ್ ಚಾರ್ಜನ್ನು ಲೇಡೀಸಿಗೆ ಮನ್ನಾ ಮಾಡಿ ಅದನ್ನು ಅವ್ರ ಗಂಡದಿರ ಹತ್ರ ಕಿತ್ಕೊಳ್ತಾ ಇದೆ, ಡಬಲ್ ಮಾಡಿದೆ ಅದನ್ನು. ಅದು ನಮ್ಮ ಬಡವರಿಗೆ ಗೊತ್ತಾಗ್ತಾ ಇಲ್ಲ. ಏನೋ ಬ ಸಿದ್ದರಾಮಯ್ಯವರು ಬಸ್ ಚಾರ್ಜ್ ಫ್ರೀ ಮಾಡಿದ್ದಾರೆ ಫ್ರೀ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅಷ್ಟೇ ಗೊತ್ತಾಗ್ತಾ ಇದೆ. ಒಳಗಡೆ ಏನು ಕುತಂತ್ರ ನಡೀತಾ ಇದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ಜನಗಳಿಗೆ. ಜ ಮಧ್ಯಮದ ವರ್ಗದವರಿಗೆ, ಬಡವರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಇದರಿಂದ. ಜೊತೆಗೆ ಹಿಂದಿನ ಒಂದು ಸರ್ಕಾರ ಇದ್ದಾಗ ಒಳ್ಳೆ ಅಭಿವೃದ್ಧಿ ಕೆಲಸಗಳಾಗ್ತಾಯಿದ್ದು, ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾಯಿಲ್ಲ. ಉದಾಹರಣೆಗೆ ತಗೊಳ್ಳಿ, ಒಂದು ಲೈಟ್ ಕಂಬ ಹಾಕಬೇಕು ಅಂದಿದ್ದರೆ ನಮ್ಮ ಪಂಚಾಯತಿಯಿಂದ ಒಂದು ಹತ್ತು ಪರ್ಸೆಂಟು ನಾವು ಡಿಪಾಸಿಟ್ ಮಾಡಿದರೆ ಲೈಟ್ ಕಂಬಗಳು ಎಷ್ಟು ಬೇಕಾದ್ರೂ ಬಂದು ಹಾಕೋರು. ಒಂದು ಟಿ ಸಿ ಹಾಕ್ಸ್ಬೇಕು ಅಂದಿದ್ರೆ ರೈತರಿಗೆ ಯಾವುದೇ ಒಂದು ಹಣ ನಾವು ತೊಗೊಳ್ತಾ ಇರಲ್ಲ. ಇವಾಗ ಪ್ರತಿಯೊಂದು ನಾವು ಹಣ ಕೊಟ್ಟು ಮಾಡಬೇಕು. ರೈತರು ಇದರಿಂದ ರೈತರಿಗೆ ತುಂಬ ನಷ್ಟ ಆಗಿದೆ. ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ ರೈತರುಗಳಿಗೆ. ಎಣ್ಣೆ ಎಣ್ಣೆ ರೇಟನ್ನು ಸಹ ಜಾಸ್ತಿ ಮಾಡಿದೆ ಸರ್ಕಾರ.
ಇದು ಏನು ಈ ಕಡೆ ಹೆಣ್ಮಕ್ಳ ಕೈ ಕೊಡೋದು, ಈ ಕಡೆ ಅವ್ರ ಗಂಡದಿರ ಹತ್ರ ಕಿತ್ಕೊಳೋ ಕೆಲಸ ಇದು ಆಗ್ತಾಯಿದೆ ಸರ್ಕಾರದ್ದು. ಜೊತೆಗೆ ಎಪ್ಪತ್ತನೇ ವರ್ಷ ಎಪ್ಪತ್ತು ವರ್ಷ ಆದ ಒಂದು ಪಿಂಚಣಿ ಏನು ನಮ್ಮ ಆಯುಷ್ಮಾನ್ ಯೋಜನೆ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ, ಅದನ್ನು ಇವರು ಅನುಷ್ಠಾನಗೊಳಿಸಬೇಕು. ಯಾವುದೇ ಒಂದು ಕೇಂದ್ರ ಸರ್ಕಾರ ಜಾರಿಗೊಳಿಸಿರೋದು ಅನುಷ್ಠಾನಗೊಳಿಸ್ತಾ ಇಲ್ಲ. ಹಾಗಾಗಿ ಸರ್ಕಾರ ಯಾವ ನೈತಿಕ ಹೊಣೆ ಹೊತ್ತು ಇವರು ರಾಜೀನಾಮೆ ಕೊಡಬೇಕು ಅಂತ ನನ್ನ ಆಗ್ರಹ.
ನಂತರ ಮಾತನಾಡಿದ ಉಪಾಧ್ಯಕ್ಷೆ ಅಂಬಿಕಾ ಅವರು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಸ್ವತ್ತುಗಳು ಆಗುತ್ತಿಲ್ಲ. ಚುನಾಯಿತ ಜನಪ್ರತಿನಿಧಿಗಳಾದ ನಮಗೆ ಜನರ ಬೇಡಿಕೆಗಳನ್ನು ಈಡೇರಿಸಲು ಆಗ್ತಿಲ್ಲ. ಜಿಲ್ಲೆಯಲ್ಲಿ ಅರವತ್ತು ವರ್ಷ ದಾಟಿದ ನಲವತ್ತಾರು ಸಾವಿರಕ್ಕೂ ಹೆಚ್ಚು ವೃದ್ಧಾಪ್ಯ ವೇತನ ಸಿಗದೆ ಪರದಾಡುತ್ತಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ಗೆ ಸರಿಯಾದ ಅನುದಾನ ಸಿಗದೆ ಅಭಿವೃದ್ಧಿ ಕಾರ್ಯಗಳು ನಡೆಸಲು ಸಾಧ್ಯವಾಗ್ತಿಲ್ಲ. ಜನರಿಗೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಕಂದಾಯ ವಸೂಲಿ ಮಾಡಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಿದ್ದರಾಮಯ್ಯನವರಿಗೆ ಹೇಳೋದೇನೆಂದರೆ, ನಮ್ಮ ಎಲ್ಲ ಜನಗಳ ಒತ್ತಾಯ ಇರೋದು ಈ ಸ್ವತ್ತುಗಳು ಆಗ್ತಾ ಇಲ್ಲ ಅಂತ. ಯಾಕೆ ಆಗ್ತಾ ಇಲ್ಲ ಅಂದರೆ, ಇಲ್ಲಿ ಗ್ರಾಮ ಠಾಣಾ ಜಾಗ ಅವಾಗ ಏನು ಹಿಂದಿನ ಕಾಲದಲ್ಲಿತ್ತು ಅದನ್ನೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಾಮ ಠಾಣಾ ವಿಸ್ತರಣೆ ಮಾಡಿಲ್ಲ. ಅದಕ್ಕೋಸ್ಕರ ಈ ಸ್ವತ್ತುಗಳು ಮತ್ತು ಡಿಲೇ ಆಗ್ತಿದೆ. ತುಂಬ ತುಂಬ ಜನ ಈ ಸ್ವತ್ತು ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಅದು ನಡೆಸ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಜನಗಳು ನಮಗೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ನಮಗೊಂದು ಈ ಸ್ವತ್ತು ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಎಲ್ಲ ಜನ ನಮ್ಮಲ್ಲಿ ಕೇಳ್ತಾ ಇದ್ದಾರೆ. ಯಾಕೆಂದರೆ ನಾವು ಸದಸ್ಯರುಗಳಾಗಿ ಚುನಾಯಿತ ಪ್ರತಿನಿಧಿಗಳು ಆದಾಗ ನಾವು ಜನಗಳಿಗೆ ಅವ್ರು ಕೇಳಿದಂಥ ಆಶ್ವಾಸನೆಗಳನ್ನು ನಾವು ನೆರವೇರಿಸ್ಕೊಡ್ಬೇಕು. ಅವ್ರು ಕೇಳ್ತಿರೋದೊಂದು ಈ ಸ್ವತ್ತುಗಳಾಗಬೇಕು ಅಂತ. ಮತ್ತು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನ, ಈಗ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲೇ ನಲವತ್ತಾರು ಸಾವಿರಕ್ಕಿಂತ ಹೆಚ್ಚು ಜನ ಅರವತ್ತು ಸಾವಿರ ಅರವತ್ತು ವರ್ಷ ಮೇಲ್ಪಟ್ಟವ್ರು ಜನಗಳಿದ್ದಾರೆ. ಅವರೆಲ್ಲ ಎಷ್ಟು ದಿನ ಪೋಸ್ಟ್ ಆಫೀಸಿಗೆ ನಡೆದು ಬರ್ತಾರೆ ಅಂದರೆ, ಅವರು ನಿಜ ಅಷ್ಟು ಬರ್ತಿದ್ರೆ ನಮಗೇನೆ ಬೇಜಾರು ಅನಿಸುತ್ತೆ. ಈ ಸರ್ಕಾರ ಅವ್ರ ದುಡ್ಡನ್ನ ತಿಂದು ಸರ್ಕಾರ ನಡೆಸುವಂಥ ಅವಶ್ಯಕತೆ ಇಲ್ಲ. ಅವರಿಗೆ ಕರೆಕ್ಟಾಗಿ ತಿಂಗ್ಳಿಗೆ ಕರೆಕ್ಟಾಗಿ ಅರವತ್ತು ವರ್ಷ ಮೇಲ್ಪಟ್ಟದ ದುಡ್ಡನ್ನ ಅವರ ಅಕೌಂಟಿಗೆ ಹಾಕಬೇಕು. ಆಮೇಲೆ ಎಲ್ಲ ಸ್ಟಾಂಪ್ ಪೇಪರ್ ಆಗಿರ್ಬೋದು, ಮತ್ತು ಎಲ್ಲದ್ರದ್ದು ರೇಟ್ ಜಾಸ್ತಿ ಮಾಡಿದ್ದಾರೆ, ವಿದ್ಯುತ್ ದರ ಆಗಿರ್ಬೋದು, ಎಲ್ಲದ್ರದ್ದು. ಇದರಿಂದ ದುಡ್ಡು ಉಳಿಸಿ ಬೇರೆ ಯಾವ ಅನುದಾನ ಕೆಲಸಗಳು ಆಗ್ತಾಯಿಲ್ಲ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ. ಈಗ ಸರ್ಕಾರ ಬಂದಾಗಿಂದ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಮೊದಲಾರು ಸ್ವಲ್ಪ ಅದು ಇದು ಕೆಲಸಗಳು ನಡೀತಿತ್ತು. ರೋಡ್ ಕೆಲಸ ಆಗಿರ್ಬೋದು, ಬೇರೆ ಯಾವುದು ಆ ರೋಡ್ ಕೆಲಸಗಳು ಮಾಡೋಕ್ಕಿರಲಿ, ಈಗ ಏನು ಕಂದಾಯ ವಸೂಲಿ ಮಾಡ್ತಿದ್ದೀವೋ ಅದರಲ್ಲಿ ನಮ್ಮ ಗ್ರಾಮ ಪಂಚಾಯತಿಲಿ ಏನು ಕೆಲಸ ಆಗ್ತಿದೆ ಅದನ್ನು ಮಾತ್ರ ಮಾಡೋಕ್ಕಾಗ್ತಿದೆ. ಸರ್ಕಾರದಿಂದ ಯಾವುದೇ ಅನುದಾನಗಳು ನಮಗೆ ಸಿಗ್ತಾ ಇಲ್ಲ. ಜನಗಳು ಕೇಳ್ತಾರೆ, ನೀವೇನು ಕೆಲಸ ಮಾಡ್ತೀರಾ, ಒಂದು ಕಂಬ ಹಾಕಿಸ್ಕೊಡಿ ಅಂದರೆ ನಮ್ಮ ಕೈಲಿ ಆಗ್ತಿಲ್ಲ. ಯಾಕೆಂದರೆ ಕಂದಾಯ ವಸೂಲಿ ಆಗಬೇಕು, ಅದರಲ್ಲೇ ಎಲ್ಲದನ್ನು ಮೇಂಟೈನ್ ಮಾಡಬೇಕು. ಈಗ ಒಂದು ಚರಂಡಿ ಕೆಲಸ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ನಾವು ಏನು ಕಂದಾಯ ವಸೂಲಿಯಲ್ಲೇ ಮಾಡ್ತಾ ಇದ್ದೀವಿ. ಮತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಆಯುಷ್ಮಾನ್ ಭಾರತ್ ಇದರಲ್ಲಿ ಯಾ ನಮಗೆ ಯೋಜನೆಗಳು ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ತಂದಿಲ್ಲ, ಅದನ್ನು ತಂದು ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಸುಮಾರು ಯೋಜನೆಗಳು ಇನ್ನೂ ಜನಗಳು ಏನು ನಿರೀಕ್ಷೆ ಮೀರಿ ನಮಗೆ ಅರ್ಜಿಗಳನ್ನು ಕೊಡ್ತಾ ಇದ್ದಾರೆ. ನಾವು ಗ್ರಾಮ ಪಂಚಾಯತಿ ಕಟ್ಟೆ ಮೂಲಕ ಅರ್ಜಿಗಳನ್ನು ಏನು ತಗೊಂಡಿದ್ವಿ ಅದೆಲ್ಲದನ್ನು ಶಾಸಕರಿಗೆ ವಿತ್ ಲೆಟರ್ ನಾವು ಕೊಟ್ಟಿದ್ದೀವಿ, ಸಬ್ಮಿಟ್ ಮಾಡಿದ್ವಿ. ಯಾವುದೇ ರಿಪ್ಲೈ ನಮಗೆ ಬಂದಿಲ್ಲ. ಯಾಕೆ ಜನಗಳು ನಮಗೆ ಕೇಳ್ತಾರೆ, ನಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಯಿತು, ನಮಗೇನು ಮಾಡಿಸ್ಲಿಲ್ಲ ನೀವು, ನಮ್ಮ ನೋಡಿ ನಮ್ಮ ಮನೆಗೆ ಬಂದು ಚೆಕ್ ಮಾಡಿ, ನೀವು ನಾವು ಕಾರ್ ಇಟ್ಕೊಂಡಿದ್ದೀವಾ ಅಥವಾ ನಮಗೇನಾರು ವರ್ಷದ ಆದಾಯ ತುಂಬ ಬರ್ತಿದೆ, ನೀವು ಬಂದವರೇ ನೀವು ನಮ್ಮನ್ನು ಕಣ್ಣಾರೆ ನೋಡ್ತಿದ್ದೀರ, ಆದ್ರೂ ನಮಗೊಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿರೋದನ್ನು ಸರಿಪಡ್ಸೋಕ್ಕಾಗ್ತಿಲ್ಲ ಅಂತ ನಮಗೆ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯರಿಗೆ ನಾವು ಕೇಳೋದ್ರ ಮುಖಾಂತರ ಇಷ್ಟೇ, ನಾವೇನು ಅರ್ಜಿ ಕೊಟ್ಟಿದ್ದೀವಿ ಅದಕ್ಕೆ ದಯವಿಟ್ಟು ಅದಕ್ಕೆ ನಮಗೆ ಪ್ರ ಉತ್ತರನ ನೀಡಿ, ನಾವು ಜನಗಳಿಗೆ ಉತ್ತರನ ಕೊಡಬೇಕು ಅನ್ನೋದಕ್ಕೋಸ್ಕರ ಈ ಮುಷ್ಕರವನ್ನು ನಮ್ಮ ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಈ ಮುಷ್ಕರಕ್ಕೆ ಒಂದು ಬೆಲೆ ನೀಡಿ.